ಬಹುದಿನಗಳ ಬೇಡಿಕೆಯಾದ ಗ್ರಾಮೀಣ ರಸ್ತೆ ಇನ್ನೇನು ಅಭಿವೃದ್ಧಿ ಭಾಗ್ಯ ಕನಸಿಗೆ ಭಗ್ನ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೊಡ್ಡುಳ್ಳಾರ್ತಿ ಗ್ರಾಮದಿಂದ ತಳಕು ಹೋಬಳಿ ಕೇಂದ್ರಕ್ಕೆ ಸಂಪರ್ಕಿಸುವ ರಸ್ತೆ ಅಭಿವೃದ್ಧಿಪಡಿಸುವಂತೆ ಅನೇಕ ಬಾರಿ ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿತ್ತು. ಬಹುದಿನಗಳ ಬೇಡಿಕೆಯಂತೆ ಸುಮಾರು 3 ಕೋಟಿ ಡಾಂಬರ್ ರಸ್ತೆಗೆ ಮಂಜೂರಾತಿಯಾಗಿ ಮಂಗಳವಾರ ರಸ್ತೆ ಕಾಮಗಾರಿ ಶಾಸಕ ಎನ್ವೈ ಗೋಪಾಲಕೃಷ್ಣ ಗುದ್ದಲಿ ಪೂಜೆ ನೆರವೇರಿಸುತ್ತಾರೆ ಎನ್ನುವಷ್ಟರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮುಸುಕಿನ ಗುದ್ದಾಟದಲ್ಲಿ ಗುದ್ದಲಿ ಪೂಜೆಗೆ ಅಡ್ಡಿಯಾಗಿದ್ದು, ರಸ್ತೆ ಕಾಮಗಾರಿ ಮಂಜೂರಾತಿಯಾದ 3 ಕೋಟಿ ಅನುದಾನ ಎಲ್ಲಿ ವಾಪಸ್ ಹೋಗುತ್ತದೆಯೋ ಎಂಬ ಆತಂಕ ದೊಡ್ಡ ಉಳ್ಳಾರ್ತಿ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಸರ್ಕಾರ ಅಭಿವೃದ್ಧಿ ಕಾಮಗಾರಿಗೆ ಆಡಳಿತ ಸರ್ಕಾರದ ಕಾರ್ಯಕರ್ತರಿಂದಲೇ ಹಿನ್ನಡೆಯಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ಇವತ್ತು ಮಾನ್ಯ ಶಾಸಕರು ಇಲ್ಲಿ ಭೂಮಿ ಪೂಜೆ ಮಾಡಬೇಕಾಯಿತು. ಈ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳ ಒಳಜಗಳದಿಂದ ಈ ಕಾಮಗಾರಿ ಸ್ಥಗಿತಗೊಂಡಿದೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕರ್ನಾಟಕ ಸರ್ಕಾರದ ಈ ಇಲಾಖೆಯ ಸಚಿವರು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಈ ರಸ್ತೆಯನ್ನು ಮಾಡಿಸಿಕೊಡ್ಬೇಕಂತ ಗ್ರಾಮದ ಪರವಾಗಿ, ಈ ಎಲ್ಲ ಹಳ್ಳಿಗಳ ಪರವಾಗಿ ನಾವು ಮನವಿ ಮಾಡ್ತಿದ್ದೀವಿ. ದಯವಿಟ್ಟು ಇದನ್ನು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.